ಉಡುಪಿ ರಾಜಕೀಯದಲ್ಲಿ ಇನ್ನೂ ನಾವು ಹೋರಾಟ ಮಾಡಬೇಕಾಗ್ತದೆ. ಕಾಂಗ್ರೆಸ್ ಭಾಳ ಸ್ಟ್ರಾಂಗ್ ಇತ್ತು ಅಲ್ಲಿ. ನಾನು ಆಗ ಕಾಂಗ್ರೆಸ್ಸನ್ನು ಫೈಟ್ ಮಾಡಿದೆ. ಆಮೇಲೆ BJP strong ಇದೆ, BJPಯನ್ನು ಫೈಟ್ ಮಾಡಿದೆ. ರಾಜಕೀಯದಲ್ಲಿ ಯಾರನ್ನು ಹಿಂದೆ ಹೋದರು ಅಂತ ಭಾವಿಸಲೇಬಾರ್ದು, ಯಾವತ್ತೂ ವಾಪಸ್ ಬರುವ ಸಾಧ್ಯತೆಗಳಿದೆ. ಅಡಿಕೆ ಧಾರಣೆ ಇವತ್ತೆಲ್ಲಿಯಾದರೂ ಜಾಸ್ತಿ ಆಗಿದ್ದಿದ್ದರೆ ನಾನು ಸಂಸದನಾಗಿದ್ದಾಗಲೇ ಅದರ ಹೋರಾಟವನ್ನು ಮಾಡಿ ಅವತ್ತು 10,000 ರೂಪಾಯಿ ಇತ್ತು ಇದು ಕ್ವಿಂಟಲ್ಗೆ. ಚರ್ಚೆ ಮಾಡಿ ಇಂಪೋರ್ಟ್ ಮಾಡುವ ಅಡಿಕೆ ರೇಟನ್ನು 35 ರೂಪಾಯಿ ಕೆ ಜಿಗಿದ್ದದ್ದನ್ನು 75ಕ್ಕೆ ತಗೊಂಡು 75ರಿಂದ 110 ತಗೊಂಡು ಹೋದ ಕೂಡಲೇ 90,000ದವರೆಗೂ ಹೋಯ್ತದು ಕ್ವಿಂಟಲ್ಲು. ಇವತ್ತು 50,000ಕ್ಕೆ ನಿಂತಿದೆ. It's a good rate. ನಾನು ಪ್ರಥಮ ಬಾರಿ ವಿಧಾನಸಭೆ ಚುನಾವಣೆಗೆ ಖರ್ಚು ಮಾಡಿದ್ದು ಇವತ್ತೊಂದು ಜಿಲ್ಲಾ ಪಂಚಾಯತ್, ತಾಲೂಕು ಪಂಚಾಯತಿಗೆ ಸಾಕಾಗಲಿಕ್ಕಿಲ್ಲ.
ಕಾಂಗ್ರೆಸ್ನಲ್ಲಿ ನಿಮಗೆ ರಾಜಕೀಯದ ಭವಿಷ್ಯ ಇದೆಯಾ? ಆಗನಿಸ್ತದ ನಿಮಗೆ ಇವತ್ತಿನ ರಾಜಕಾರಣವನ್ನು ನೋಡಿದ್ರೆ? ಈ ಜಾತಿ ಗಣತಿ ಅಥವಾ ಈ ಗಣತಿಯ ಬಗ್ಗೆ ಕಾಂಗ್ರೆಸ್ಸಿಗೆ ಯಾಕೆ ಇಷ್ಟು ಆಸಕ್ತಿ? ಅದನ್ನು ಚುನಾವಣಾ ಪ್ರಚಾರದ ಒಂದು ಬ್ರಹ್ಮಾಸ್ತ್ರವಾಗಿ ಬಳಸುವ, ಆದರೆ ಅವರೇ ಗಣತಿ ಹಿಂದೆಲ್ಲ ಮಾಡಿದ್ದನ್ನು ಅದನ್ನು ಇಟ್ಕೊಂಡದ್ದು ನೋಡಿದ್ದೇವೆ. ಮಂಡಲ್ ಕಮಿಷನ್ ಅಂತದ್ದನ್ನು ಬಹಳ ದೊಡ್ಡ ಪ್ರಪಗಾಂಡ ಮಾಡಿ ಕೊನೆಗೂ ಅದನ್ನು ಕಾರ್ಯರೂಪಕ್ಕೆ ತಂದದ್ದು ಬೇರೆ ಸರ್ಕಾರ.
ಅಲ್ಲ, ಮಂಡಲ್ ಕಮಿಷನ್ ಬಂದಾಗ ಕಾಂಗ್ರೆಸ್ ಸಪೋರ್ಟ್ ಮಾಡಿತ್ತು. ಆಗ ತಂದದ್ದು VP Singh ಅವರಿದ್ದಾಗ.
ಹೌದು,
ಆಮೇಲೆ ಅದನ್ನು ಕಂಟಿನ್ಯೂ ಮಾಡಿದರು, ಬಟ್
ಅದಕ್ಕೂ ಮೊದಲೇ ಕಾಂಗ್ರೆಸ್ ಮಾಡಿತ್ತು, ಆದರೆ ಮಾಡಿರಲಿಲ್ಲ, ಅದನ್ನು ಕಾರ್ಯರೂಪಕ್ಕೆ ತಂದಿರಲಿಲ್ಲ.
ಜಾರಿಗೆ ಬರಲಿಲ್ಲ ಅದೆಲ್ಲ.
ಈಗ ಕೂಡ ಜಾತಿ ಗಣತಿ ವಿಷಯ ಬಂದಾಗ ಖರ್ಗೆ ಅವರು ನಮಗೆ ಎಲೆಕ್ಷನ್ನಲ್ಲಿ ಹಿನ್ನಡೆ ಆಗುತ್ತೆ ಅನ್ನೋ ಕಾರಣಕ್ಕಾಗಿ ನಾವು ಹಿಂದೆ ತರಲಿಲ್ಲ UPAಲ್ಲಿ ಅಂತ ಅಂದರು, ಪಬ್ಲಿಕ್ಕಲ್ಲಿ ಹೇಳಿದ್ದಾರೆ.
ಬಟ್ ಈಗ ಸಿದ್ದರಾಮಯ್ಯನವರು ತರಬೇಕು ಅಂತ ಅವರದ್ದೇ ಅಲ್ಲ ಬ್ರೈನ್ ಚೈಲ್ಡ್ ಇದು.
ಹಾಂ,
2014ರಲ್ಲಿ ಅವರೇ ಆದೇಶ ಮಾಡಿದ್ದಲ್ವಾ, ಅವ್ರಿಗೆ ತರಬೇಕಂತ ಇದೆ.
ಹೌದು.
ಆದರೆ ಸುಪ್ರೀಂ ಕೋರ್ಟ್ನವರು SC STಯಲ್ಲಿ ಸಹ ಮೀಸಲಾತಿ ಬಗ್ಗೆ ಬೇರೆ ಹೇಳಿದ್ದಾರೆ. ಅದನ್ನು ಸರ್ಕಾರಗಳು ಯಾವ ರೀತಿ ತೀರ್ಮಾನ ತಗೊಳ್ತಾರೆ ಗೊತ್ತಿಲ್ಲ.
ಈಗ ಮತ್ತು ಅಲ್ಪಸಂಖ್ಯಾತರು, ಆರ್ಥಿಕವಾಗಿ ಹಿಂದುಳಿದವರು, ಈ ಅಹಿಂದು ಅಥವಾ ತಳ ಸಮುದಾಯ, ಈ ಥರದ ಬೈಫರ್ಕೇಷನ್ ಏನಾಗುತ್ತೆ ಮುಂದೆ ಈ ಕಮಿಷನ್ ಜಾರಿ?
ಹಾಗೆ ಉಳಿದು ಈಗ ಯಾವುದಕ್ಕಾದರೂ ಸಹ ಕ್ರಿಮಿಲೇಯರಿಗೆ 8 ಲಕ್ಷಕ್ಕಿಂತ ಆದಾಯ ಜಾಸ್ತಿ ಆದರೆ ಆಟೋಮೆಟಿಕ್ ಕ್ರಿಮಿಲೇಯರಿಗೆ ಹೋಗ್ತಾರಲ್ಲ,
ಇವತ್ತು 8 ಲಕ್ಷ ಅಲ್ಲ 80 ಲಕ್ಷ ಇದ್ದವರು ಕೂಡ BPL ಕಾರ್ಡಲ್ಲಿ ಇದ್ದಾರಲ್ಲ ನಮ್ಮಲ್ಲಿ.
ಅದನ್ನು ಸರ್ವೆ ಮಾಡಿ ಡಿಲೀಟ್ ಮಾಡಬೇಕಾಗ್ತದೆ.
ಅಂದರೆ ಈಗ ನೀವು ಈ ರಿಪೋರ್ಟು, ಈ ಸಮೀಕ್ಷೆ ಎಲ್ಲವೂ ಪ್ರಾಮಾಣಿಕವಾಗಿ ನಡೆದರೂ ಕೂಡ ಅದರ ಇಂಪ್ಲಿಮೆಂಟಲ್ಲಿ ನೀವು ಸರಿಯಾದ ರೀತಿ
ಇಂಪ್ಲಿಮೆಂಟೇಷನ್ ಆಗಬೇಕಾದ್ರೆ ಇದನ್ನು ಸರ್ವೆ ಮಾಡಿದ್ದು ಸಹ ಯಾವ ರಾಜಕೀಯ ಪಕ್ಷ ಅಲ್ಲ, ಎಲ್ಲ ಟೀಚರ್ಸ್ ಇವರು ಅಧಿಕಾರಿಗಳಿಗೆ ಹೋಗಿ ಮಾಡಿರೋದು, ಯಾಕಂದರೆ ಮನೆ ಮನೆಗೆ ಹೋಗಿ ಬರ್ಕೊಂಡು ಬಂದಿರೋದು ಅವರು. ಅದರಿಂದ ಅವರಿಗೆ ಪರ್ಸನಲ್ ಇಂಟ್ರೆಸ್ಟ್ ಏನಿಲ್ಲ ಅಂತ ನನ್ನ ಅಭಿಪ್ರಾಯ.
ಅದು ಗೊತ್ತಾಯಿತು. ಮತ್ತು ಅದು ಯಾಕಾಗಿ ಮಾಡ್ತಾರೆ ಅನ್ನೋದು ಪ್ರಜ್ಞೆನೂ ಅವ್ರಿಗೇನು ತುಂಬ ಇದೆ ಅಂತ ಭಾವಿಸೋದಿಲ್ಲ ನಾನು.
ಇರೋದಿಲ್ಲ, ಭಾವಿಸಿಲ್ಲ.
ಹಾಂ, ಸೊ ಕಾರ್ಯರೂಪಕ್ಕೆ ಬರಬೇಕು, ಬರ್ತದೆ ಅಂತ ನೀವು. ಹ್ಞೂ
ಬಂದರೆ ನಾವು ಕೊಟ್ಟ ರಿಪೋರ್ಟು ಸಾರ್ಥಕ ಆಯಿತು ಅಂತ ಭಾವಿಸ್ತೇನೆ.
ಹ್ಞೂ ಉಡುಪಿಯ ರಾಜಕೀಯದ ಚಿತ್ರ ಹೇಗಿದೆ ಸರ್ ಈಗ? ನೀವು ಈಗ ವಿಶ್ರಾಂತರ ಏನು?
ಉಡುಪಿ ರಾಜಕೀಯದಲ್ಲಿ ಇನ್ನೂ ನಾವು ಹೋರಾಟ ಮಾಡಬೇಕಾಗ್ತದೆ. ಯಾಕಂದರೆ ಹಿಂದೊಮ್ಮೆ ಕಾಂಗ್ರೆಸ್ ಭಾಳ ಸ್ಟ್ರಾಂಗ್ ಇತ್ತು ಅಲ್ಲಿ. ನಾನು ಆಗ ಕಾಂಗ್ರೆಸ್ಸನ್ನು ಫೈಟ್ ಮಾಡಿದೆ, ಆಮೇಲೆ BJP strong ಇದೆ, BJPಯನ್ನು ಫೈಟ್ ಮಾಡ್ತಾಯಿದ್ದೆ ಅಷ್ಟೇ.
ಸ್ಟ್ರಾಂಗ್ ಇದ್ದಲ್ಲೆಲ್ಲ ನೀವಿದ್ದೀರಾ ಅಂತ.
I am swimming against the current always. ಆದರೆ ಕೆಲಸ ಮಾಡೋ ಶಕ್ತಿಯನ್ನು ಬೆಳೆಸ್ಕೊಂಡಿದ್ದೇನೆ ಅಷ್ಟೇ. ಅಧಿಕಾರದಲ್ಲಿ ಇರಲಿ ಇಲ್ಲದೇ ಇರಲಿ, ಜನರ ಕೆಲಸವನ್ನು ಮಾಡಿಕೊಡೋ ಶಕ್ತಿಯನ್ನು ಬೆಳೆಸ್ಕೊಂಡಿದ್ದೇನೆ. ಅದನ್ನೇ ನನ್ನ ವೀಕ್ನೆಸ್ ಅಂದ್ಕೊಂಡು ಪ್ರತಿ ಸಲ ನನಗೆ ಸೋಲಿಸಬಾರ್ದು ಅಷ್ಟೇ.
ಈಗ ಉಡುಪಿಯ ವಲಯ ಅಂತ ಬಂದಾಗ ಮನೋರಮ ಮಧ್ವರಾಜ್ ಕಾಲದಿಂದ ಹಿಡಿದು ಆ ನಂತರ ನೀವು, ಮಧ್ಯದಲ್ಲಿ ಸೊರಕೆಯವರು, ಆಮೇಲೆ ಆಸ್ಕರ್ ಅಂತೂ
ಡಾಕ್ಟರ್ ಆಚಾರ್ಯ ಮಧ್ಯದಲ್ಲಿ ಒಂದ್ಸಲಿ.
ಅಂಡರ್ ಕರೆಂಟ್ ಥರ ಇದ್ದರು. ಆಮೇಲೆ ರಘುಪತಿ ಭಟ್ರು ಇದ್ದರು. ಈಗ ರಘುಪತಿ ಭಟ್ರು ಇಲ್ಲ ಅಲ್ಲಿ. ಈಗ ಅವರು ಪರ್ಯಾಯವಾಗಿ ಅವರ
ರಾಜಕೀಯದಲ್ಲಿ ಯಾರನ್ನು ಹಿಂದೆ ಹೋದರು ಅಂತ ಭಾವಿಸಲೇಬಾರ್ದು, ಯಾವತ್ತೂ ವಾಪಸ್ ಬರುವ ಸಾಧ್ಯತೆಗಳಿದೆ.
ಈಗ ನಿಮ್ಮ ಮುಂದಿನ ಯೋಚನೆ ಏನು?
ನೋಡಬೇಕು, ಇನ್ನು ಕಾರ್ಯಕರ್ತರು ಅವ್ರ ಹತ್ರ ಎಲ್ಲ ಮಾತಾಡಿ, ನಾಯಕರುಗಳ ಹತ್ರ ಚರ್ಚೆ ಮಾಡಿ ಮುಂದಿನ ತೀರ್ಮಾನಗಳನ್ನು, ಈಗ ರಾಜ್ಯಾಧ್ಯಕ್ಷರಿರ್ತಾರೆ, ಮುಖ್ಯಮಂತ್ರಿಗಳಿದ್ದಾರೆ, ಅವ್ರ ಹತ್ರ ಚರ್ಚೆ ಮಾಡಿ ಮುಂದಿನ ತೀರ್ಮಾನವನ್ನು ತಗೊಳ್ಳಿ.
ಕಾಂಗ್ರೆಸ್ನಲ್ಲಿ ನಿಮಗೆ ರಾಜಕೀಯದ ಭವಿಷ್ಯ ಇದೆಯಾ? ಆಗನಿಸ್ತದ ನಿಮಗೆ ಇವತ್ತಿನ ರಾಜಕಾರಣವನ್ನು ನೋಡಿದ್ರೆ?
ಇದೆಯಾ ಅಂತ ಪ್ರಶ್ನೆಯಲ್ಲಿ ಇಲ್ಲ ಅಂತ ಹೇಳಲಿಕ್ಕಾಗೋದಿಲ್ಲ ಅಲ್ಲ, ಇರೋದಾದರೆ ಇಲ್ಲೇ ಇನ್ನು ಅಲ್ವಾ.
ನಿಮ್ಮ
ಇನ್ನು
ಮತ್ತೆ ಪಕ್ಷಾಂತರ ಇಲ್ಲ.
ಕೆಲಸ ಮಾಡಲಿಕ್ಕೆ ಎಲ್ಲಿ ಅವಕಾಶ ಇದೆ ಅಲ್ಲಿ ಇರಬೇಕಾಗ್ತದೆ.
ಸೊ ನಿಮ್ಮ ಇಡೀ ರಾಜಕೀಯ ಜೀವನದಲ್ಲಿ ಒಂದು ಮಾಡಿದ ಒಂದು 10 ಒಳ್ಳೆಯ ಕೆಲಸಗಳು ಅಂತಂದರೆ ಯಾವುದೆಲ್ಲ ಹೇಳ್ತೀರಿ?
ನಾನು ಒಂದು ಜಿಲ್ಲೆಯನ್ನು ಮಾಡಿದ್ದು ಭಾಳ ದೊಡ್ಡ ಕೆಲಸ ಅದೇ.
ಹೌದು,
ಜಿಲ್ಲೆಗೆ ಜಿಲ್ಲಾ ಕಚೇರಿ ಮಾಡಲಿಕ್ಕೆ ಜಾಗವನ್ನು ಮಣಿಪಾಲದಲ್ಲಿ ಮಾಡಿದ್ದು.
ಮಣಿಪಾಲದ ಅದು ಭಾಳ ದೊಡ್ಡ ವಿರೋಧ ಇತ್ತು, ಸಿಕ್ಕಾಬಿಟ್ಟು.
ವಿರೋಧ ಇತ್ತು, ನೀವಿದ್ದ ಗೊತ್ತಿದೆ, ನಂದು ಫೋಟೋ ಸಹ ಬರ್ತಾ ಇರಲಿಲ್ಲ ಉದಯವಾಣಿಯಲ್ಲಿ.
ಹೌದೌದು ಹೌದು,
ಅದು ಹೋರಾಟವನ್ನು ಮಾಡಿದೆ, ನಾನೇ ಟಾರ್ಗೆಟ್ ಆಗಿದ್ದಾಗ.
ನೀವೇ ಟಾರ್ಗೆಟೆಡ್.
ಮತ್ತು ಮೀನುಗಾರರಿಗೆ ಡೀಸೆಲ್ ಸಬ್ಸಿಡಿಯನ್ನು ಕೊಟ್ಟಂಥದ್ದು, ಅವರಿಗೆ ಮನೆಗಳನ್ನು ಕೊಟ್ಟಂಥದ್ದು, ಮಹಿಳಾ ಮೀನುಗಾರರ ಅಭಿವೃದ್ಧಿ ಬಗ್ಗೆ ಕೆಲಸ ಮಾಡಿದ್ದು, ಮೀನುಗಾರಿಕೆಯಲ್ಲಿ ಭಾಳಷ್ಟು ಕೆಲಸವನ್ನು. ಮತ್ತು ಇಡೀ ಕರಾವಳಿಯಲ್ಲಿ ಅಂದು ಆದಷ್ಟು ಸಮುದ್ರದ ಕೊರತಕ್ಕೆ ತಡೆಗೋಡೆಯನ್ನು ಮಾಡಿದ ಹೈಯೆಸ್ಟ್ ಆದ ವರ್ಕ್ ಅವತ್ತೇ. Roads and bridges, widening of roads, dams ಮತ್ತು ಬ್ರಿಡ್ಜಸ್. ಅಂದರೆ ಬ್ರಿಡ್ಜಸ್ ಅಂದರೆ ಕೇವಲ ಚೆಕ್ ಡ್ಯಾಮ್ಸ್ ಅಲ್ಲ, ಉಪನೀರಿನ ಅಣೆಕಟ್ಟುಗಳನ್ನು ಮಾಡಿದಂಥದ್ದು, ಬ್ರಿಡ್ಜ್ಗಳನ್ನು ಅಕ್ರಾಸ್ the reverse ಮಾಡಿದಂಥದ್ದು, ಇವೆಲ್ಲವೂ ಒಳ್ಳೆಯ ಕೆಲಸ.
ಗೊತ್ತಾಯಿತು.
ಮತ್ತು ಇವನ್ ಇವರಿಗೆ ನಾಡಿದ್ದೊಂದು ಟಾಡಿ ಟ್ಯಾಪರ್ಸ್ ಇದು ಒಂದು ಕಾರ್ಯಕ್ರಮ ಸೊಸೈಟಿದು, ಸೇಂದಿಯವರದ್ದು ಸೊಸೈಟಿದು ಕಾರ್ಯಕ್ರಮ ಇದೆ.
ಸೇಂದಿ ಸೇಂದಿ
ಅವರು ಬಂದು ನನ್ನನ್ನು ಕರೆಯುವಾಗಲೇ ಒಂದು ತಾಳೆಬೆಲ್ಲ ಸೊಸೈಟಿ ಇದ್ದದ್ದು ಮರ್ಜಾಗಿ 25 ದಿವಸ ಗೌರ್ಮೆಂಟಿಗೆ ಹೋದದ್ದನ್ನು ನೀವು ವಾಪಸ್ ತೆಗೆಸ್ಕೊಟ್ಟು ನಾವು ಅದಕ್ಕೆ ಮರ್ಜ್ ಮಾಡಿದಿರಿ ಅಂತ ಬಂದು ಹೇಳಿ ನನ್ನ ಕರೆದ್ರು ಅವರು.
ಹ್ಞೂ
ಅಂದರೆ ಜನ ಎಲ್ಲರೂ ಮರೀತಾರೆ, ಕೆಲಸ ಮಾಡಿದ್ದನ್ನು ಮರೀತಾರೆ ಅಂತ ಇಲ್ಲ, ನೆನಪಿಟ್ಕೊಂಡಿರೋ.
ಭಾವಿಸುವಾಗಿಲ್ಲ. ಹ್ಞೂ,
ಈಗ ಚಿಕ್ಕಮಗಳೂರು ಭಾಗದಲ್ಲಿ ಅಡಿಕೆ ಧಾರಣೆ ಇವತ್ತೆಲ್ಲಿ ಆದರೂ ಜಾಸ್ತಿ ಆಗಿದ್ದಿದ್ದರೆ ನಾನು ಸಂಸದನಾಗಿದ್ದಾಗಲೇ ಅದರ ಹೋರಾಟವನ್ನು ಮಾಡಿ ಅವತ್ತು 10,000 ರೂಪಾಯಿ ಇತ್ತು ಇದು ಕ್ವಿಂಟಲ್ಗೆ. ನಾನು ಮೊನ್ನೆ ಚಿದಂಬರಂ ಅವ್ರ ಹತ್ರ ಚರ್ಚೆ ಮಾಡಿ, ಕಾಮರ್ಸ್ ಮಿನಿಸ್ಟರ್ ಹತ್ರ, ಶರದ್ ಪವಾರ್ ಅವರ ಆಫೀಸಲ್ಲಿ ಮೀಟಿಂಗ್ ಮಾಡಿ ಚರ್ಚೆ ಮಾಡಿ, ಇಂಪೋರ್ಟ್ ಮಾಡುವ ಅಡಿಕೆ ರೇಟನ್ನು 35 ರೂಪಾಯಿ ಕೆ ಜಿಗಿದ್ದದ್ದನ್ನು 75ಕ್ಕೆ ತಗೊಂಡು, 75ರಿಂದ 110 ತಗೊಂಡು ಹೋದ ಕೂಡಲೇ 90,000ದವರೆಗೂ ಹೋಯ್ತದು ಕ್ವಿಂಟಲ್ಲು. ಇವತ್ತು 50,000ಕ್ಕೆ ನಿಂತಿದೆ. It's a good rate.
Correct.
ಅವತ್ತು ಎಕ್ಸಾರ್ಬಿಟೆಂಟಾಗಿ ಮೇಲೆ ಹೋಯ್ತದು, ಬಟ್ ಈಗ ಬ್ಯಾಲೆನ್ಸ್ಡ್ ಇದೆ. ಆವತ್ತು ಸಾಲ ಮನ್ನಾ ಕೇಳ್ತಾ ಇದ್ದ ಅಡಿಕೆ ಬೆಳೆಗಾರರು ಯಾರು ಇವತ್ತು ಸಾಲ ಮನ್ನಾದ ಬಗ್ಗೆ ಮಾತಾಡೋದಿಲ್ಲ. ಆಮೇಲೆ ಕಾಫಿದು ವಿದರ್ಭ ಪ್ಯಾಕೇಜ್ ಆಗಲಿ, ಬೇರೆ ಬೇರೆ ಸ್ಕೀಮ್ನಲ್ಲಿ ಅವರಿಗೆ ಭಾಳಷ್ಟು ಬೆನಿಫಿಟ್ಸನ್ನು ಕೊಡಿಸಿದಂಥದ್ದು ಅದು ಕೇವಲ UPA ಸರ್ಕಾರ ಇದ್ದಾಗಲೇ ನಾವು ಮಾಡಿದಂಥದ್ದು. ಆಮೇಲೆ ನ್ಯಾಷನಲ್ ಹೈವೇ Kadur, Chikkamagaluru, Mudigere BC road, ತುಮಕೂರಿಂದ ಶಿವಮೊಗ್ಗ 4 ಲೇನು, ಮತ್ತು ತೀರ್ಥಹಳ್ಳಿಯಿಂದ ಮಲ್ಪೆ, ಇದು ಆಸ್ಕರ್ ಫೆರ್ನಾಂಡಿಸ್ ಅವರಿದ್ದಾಗಲೇ ನಾನು ಸ್ಯಾಂಕ್ಷನ್ ಮಾಡಿಸ್ಕೊಂಡದ್ದು. ಇವೆಲ್ಲ ಇನ್ನೂ ಅನೇಕ ಇದೆ, ನೆನಪಿದ್ದದನ್ನು ಹೇಳ್ತಾ ಇದ್ದೇನೆ ಅಷ್ಟೇ.
ಸೊ ಈಗ ಏನು ನಿಮ್ಮ ದಿನಚರಿ?
ರೈತರ ಸಾಲ ಮನ್ನಾ ಅದ್ರ ಬಗ್ಗೆ ಸಹ ಭಾಳಷ್ಟು ನಾನು ಚಿದಂಬರಂ ಅವ್ರ ಹತ್ರ ಕೂತು ಚರ್ಚೆ ಮಾಡಿದಾಗ ಕೋಪರೇಟಿವ್ ಸೊಸೈಟಿ ಹೇಗೆ ಮಾಡೋದು ಅಂತ ಕೇಳಿದರು.
ಹಾಂ,
ನೀವು ಮಾಡಿದಿರಿ ಹಿಂದೆ ಅಂತೇಳಿ ಚರ್ಚೆ ಮಾಡಿದ್ದೆ ನಾನು ಅವ್ರ ಹತ್ರ.
ಸೊ ಈಗ ನಿಮ್ಮ ಈಗಿನ ದಿನಚರಿಗಳೆಲ್ಲ ಹೇಗಿರ್ತವೆ?
ಯಾವುದು
ಈಗ ಏನು ಮಾಡ್ತಾಯಿದ್ದೀರಿ ತಾವು?
ಈಗ ನಾನು ಇಲ್ಲಿ ಬಂದರೆ ಸರ್ಕಾರದಲ್ಲಿ ಅಲ್ಲಿಂದ ಬರುವಾಗ ಇಷ್ಟಿಷ್ಟು ಪೇಪರ್ ಕೊಡ್ತಾರೆ, ಸರ್ಕಾರದಲ್ಲಿ ಇಂತಿಂಥ ಕೆಲಸ ಇದೆ ಒಂದು ಮಾಡಿಕೊಡಿ ಅಂತ. ಬಂದು ಮಂತ್ರಿಗಳಿಗೆ ಸಂಪರ್ಕ ಮಾಡಿ ಅದನ್ನು ಮಾಡಿಸ್ಕೊಡ್ತೇನೆ. ಊರಿಗೆ ಹೋದರೆ ಜನ ಬರ್ತಾರೆ, ಅವ್ರದ್ದೇನೇನಂತ ಸಮಸ್ಯೆಗಳನ್ನು ಕೇಳಿ ಅಧಿಕಾರಿಗಳು ದೂರವಾಣಿಯಲ್ಲಿ ಸಂಪರ್ಕ ಮಾಡಿ ಮಾಡಿಸಿಕೊಡುವಂಥ ಕೆಲಸವನ್ನು ಮಾಡ್ತಾಯಿದ್ದೇನೆ.
ಮತ್ತು ವೈಯಕ್ತಿಕ ಕೆಲವು ಕೆಲಸಗಳಿರ್ತವೆ ಹಳ್ಳಿಯಲ್ಲಿ, ನಮ್ಮದು ತೋಟಗಳಿದೆ, ಅದನ್ನೆಲ್ಲ ನೋಡುವಂಥದ್ದು ಇದೆಲ್ಲ ಮಾಡ್ತೀನಿ.
ನೀವು ರಾಜಕೀಯವನ್ನು ಮಾಡಿ ಗೆದ್ದಂಥ ಸಂದರ್ಭದಲ್ಲಿ ಇದ್ದಂಥ ರಾಜಕೀಯದ ಒಟ್ಟು ಆ ಪ್ರಚಾರ ಇರ್ಬೋದು ಅಥವಾ ಮತಗಳನ್ನು ಪಡ್ಕೊಳ್ಳುವಂಥ ಪ್ರಕ್ರಿಯೆ ಇರ್ಬೋದು, ಅದರ ಹಿಂದಿನ ಲೆಕ್ಕಾಚಾರದ ರಾಜಕಾರಣ, ಇವತ್ತಿನ ರಾಜಕಾರಣ ಕಂಪ್ಲೀಟ್ ಬದಲಾಗಿದೆ.
ಆ ಲೆಕ್ಕಾಚಾರ ಇವತ್ತು ನಡೆಯೋದಿಲ್ಲ. ಇವತ್ತು ನನಗೆ ನಾನು ವಿಧಾನಸಭೆಯಲ್ಲಿ ಒಂದ್ಸಲ ಚರ್ಚೆ ಮಾಡಿದ್ದೆ, ಈ ಫ್ಲೆಕ್ಸ್ ಎಲ್ಲ ಹಾಕೋದಿದೆಯಲ್ಲ ಅದನ್ನು ನಿಲ್ಲಿಸಬೇಕು ಅಂತ.
ಓವರ್ ನೈಟ್ ನಡೀತಾ ಇದೆ ಇವತ್ತು.
ಅಂದು ಕೃಷ್ಣ ಅವರು ಸ್ಪೀಕರ್ ಆಗಿದ್ದರು ಕಾಣ್ತದೆ. ಅವರು ಎಲ್ಲದನ್ನು ವಿಧಾನಸೌಧ ಸುತ್ತ ಇದ್ದ ಎಲ್ಲ ಫ್ಲೆಕ್ಸನ್ನು ತೆಗೆಸಿದರು. ಇಡೀ ಬೆಂಗಳೂರಿನಲ್ಲಿ ಕುಮಾರಸ್ವಾಮಿಯವರು ಮುಖ್ಯ, ಇಡೀ ಬೆಂಗಳೂರಿನಲ್ಲಿ ಇದ್ದ ಫ್ಲೆಕ್ಸನ್ನು ತೆಗೆಸಿದರು. ನಾನು ನಮ್ಮ DC ಅವರಿಗೆಲ್ಲ ಲೆಟ್ರ್ ಬರೆದಿದ್ದೆ, ತೆಗೆಸ್ಬೇಕು ನೀವು, ನನಗೆ ಅಂದರೆ ಫ್ಲೆಕ್ಸ್ ಹಾಕಬಾರ್ದು ಅಂತ. ನಂದು ಹಾಕ್ಲಿಕ್ಕೆ ಬಿಡೋದಿಲ್ಲ ನಾನು.
ಕರೆಕ್ಟ್ ಕರೆಕ್ಟ್,
ಎಲ್ಲ ಜನರಲ್ಲಾಗಿ ಹಾಕುವಾಗ ಎಲ್ಲರೂ ನಮ್ಮದೊಂದು ಫೋಟೋ ಇರ್ತದೆ ಬಿಟ್ಟರೆ ನಂದೇ ಒಂದು ದೊಡ್ಡದಾಗಿ ಹಾಕ್ಸ್ಕೊಳ್ಳೋದು ನಾನು ನೀವು ಮಾಡ್ತಾಯಿಲ್ಲ, ಬಿಡೋದಿಲ್ಲ, ಬೇಡ ಅಂತ ಹೇಳ್ತೀನಿ ನಾನು.
ಹೌದು.
ಅದು
ಯಾಕಂದರೆ ಇವತ್ತು ಹಣ, ಹೆಂಡ, ಯಾವ್ಯಾವುದೋ ಆಸಕ್ತಿಗಳೆಲ್ಲ ಓವರ್ ನೈಟ್ ಕೆಲಸ ಮಾಡುವಲ್ಲಿಕ್ಕೆ ಶುರು ಮಾಡಿದ್ದಾವೆ. ಈಗ ನಿಮ್ಮ ಮುಂದಿನ ರಾಜಕೀಯದಲ್ಲಿ ನೀವು ಮತ್ತೆ ಚುನಾವಣೆಗೆ ಬಂದರೆ ಈ ವ್ಯವಸಾಯದಲ್ಲಿ ಏನು?
ಮುಂದಿನ ರಾಜಕೀಯ ಚುನಾವಣೆ ಫಸ್ಟ್ ಅದ್ರ ಬಗ್ಗೆ ಯೋಚನೆ ಮಾಡಬೇಕು ಹೇಗೆ ಅಂತ.
ಯಾಕಂತಂದರೆ ನೀವು ಬಂದ ಕಾಲ ಅಥವಾ
ಫಸ್ಟು ರಾಜಕೀಯದ ಬಗ್ಗೆ ಆಲೋಚನೆ, ಆಮೇಲೆ ನಿಲ್ಲಬೇಕಾ ಇಲ್ವ ಅನ್ನೋ ಆಲೋಚನೆ, ಇವೆಲ್ಲವೂ ಕೂತು ಚರ್ಚೆಯನ್ನು ಮಾಡಬೇಕು ಕಾರ್ಯಕರ್ತರೊಟ್ಟಿಗೆ. ಇಲ್ಲದಿದ್ದರೆ ಭಾಳ ಕಷ್ಟ ಇದೆ.
ಯಾಕಂದರೆ ಇವತ್ತು ಹಣ ಮೂಲದ, ಹೌದು, ಇವತ್ತು ಪಂಚಾಯತ್ ರಾಜಕಾರಣಕ್ಕೆ ಖರ್ಚಾಗುವ ಹಣಗಳನ್ನು ಕೇಳಿಬಿಟ್ರೇ ದಿಗಿಲಾಗುತ್ತದೆ,
ಆ ಕಾಲಘಟ್ಟ ಬೇರೆ ಇತ್ತು, ಇವತ್ತಿನ ಕಾಲಘಟ್ಟ ಬೇರೆ. ನಾನು ಪ್ರಥಮ ಬಾರಿ ವಿಧಾನಸಭೆ ಚುನಾವಣೆಗೆ ಖರ್ಚು ಮಾಡಿದ್ದು ಇವತ್ತೊಂದು ಜಿಲ್ಲಾ ಪಂಚಾಯತ್, ತಾಲೂಕು ಪಂಚಾಯತಿಗೆ ಸಾಕಾಗಲಿಕ್ಕಿಲ್ಲ.
ಸಾಕಾಗಲಿ. ಸೊ ಇಲ್ಲಿವರೆಗೆ ಒಂದು ಮಾತುಕತೆಗೆ ಅವಕಾಶ ಕೊಟ್ಟದಕ್ಕೆ I am very very happy. ಭಾಳ ಸಂತೋಷ ಆಯಿತು ನಿಮ್ಮೊಟ್ಟಿಗೆ ಮಾತುಕತೆ ಮಾಡಿದ್ದು. ನಿಮ್ಮ ರಾಜಕೀಯ ಜೀವನ ಮುಂದೆ ಅತ್ಯಂತ ಬೇರೆ ರೀತಿಯಲ್ಲಿ ಒಂದು ಸಮೃದ್ಧವಾದಂಥ ತಿರುವನ್ನು ಪಡೆಯಲಿ ಅಂತ ಆಶಿಸ್ತೇನೆ.
ಧನ್ಯವಾದ.
Thank you.